ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನದ ಉತ್ತರಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ಒಂದು ವಾಲಿಬಾಲ್ನ ಮೊದಲಿನ ಹೆಸರು ಮಿಂಟೋನೆಟ್. ಎರಡು ಹಾಕಿ ಸ್ಟಿಕ್ ಗರಿಷ್ಠ ತೂಕ ಏಳುನೂರ ಮೂವತ್ತೇಳು ಗ್ರಾಂ. ಮೂರು ಹತ್ತು ಸಾವಿರ ಮೀಟರ್ ಇದು ದೂರದ ಓಟವಾಗಿದೆ. ನಾಲ್ಕು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ವರ್ಷ ಆಗಸ್ಟ್ ಹದಿನೈದು ಒಂದು ಸಾವಿರದ ಒಂಬೈನೂರ ನಲವತ್ತೇಳು. ಎರಡು ಹೊಂದಿಸಿ ಬರೆಯಿರಿ. ಐದು ಆಂಟೆನಾ ನೆಟ್ಟಿನ ಎರಡು ಬದಿಗೆ ಕಟ್ಟಿರುವ ಉಪಕರಣ. ಆರು ಹಸಿರು ಕಾರ್ಡ್ ಆಟಗಾರರಿಗೆ ಎಚ್ಚರಿಕೆ. ಏಳು ಎಂಟುನೂರು ಮೀಟರ್ ಓಟ ದಾಮೋದರಗೌಡ. ಎಂಟು ಜುಲೈ ಇಪ್ಪತ್ತೆರಡು ಒಂದು ಸಾವಿರದ ಒಂಬೈನೂರ ನಲವತ್ತೇಳು ರಾಷ್ಟ್ರಧ್ವಜದ ಅಂಗೀಕಾರ. ಮೂರು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂಬತ್ತು ವಾಲಿಬಾಲ್ ಆಟದ ಒಟ್ಟು ಆಟಗಾರರ ಸಂಖ್ಯೆ ಎಷ್ಟು? ಉತ್ತರ ವಾಲಿಬಾಲ್ ಆಟದಲ್ಲಿ ಒಟ್ಟು ಹನ್ನೆರಡು ಜನವರಿ ಆಟಗಾರರು ಇರುತ್ತಾರೆ. ಹತ್ತು ಸತ್ಯನಾರಾಯಣರವರು ಯಾವ ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದಾರೆ? ಉತ್ತರ ಸತ್ಯನಾರಾಯಣರವರು ಒಂದು ಸಾವಿರದ ಐನೂರು ಮೀಟರ್ ಓಟದ ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದಾರೆ. ಹನ್ನೊಂದು ಭಾರತದಲ್ಲಿ ಪ್ರಪ್ರಥಮ ಹಾಕಿ ಸಂಸ್ಥೆಯು ಎಲ್ಲಿ ಸ್ಥಾಪನೆಯಾಯಿತು? ಉತ್ತರ ಭಾರತದಲ್ಲಿ ಪ್ರಪ್ರಥಮ ಹಾಕಿ ಸಂಸ್ಥೆಯು ಕೋಲ್ಕತ್ತಾದಲ್ಲಿ ಸ್ಥಾಪನೆಯಾಯಿತು. ಹನ್ನೆರಡು ನಮ್ಮ ರಾಷ್ಟ್ರಧ್ವಜವು ಎಷ್ಟು ಬಣ್ಣಗಳನ್ನು ಹೊಂದಿದೆ ಮತ್ತು ಅವು ಯಾವುವು? ಉತ್ತರ ನಮ್ಮ ರಾಷ್ಟ್ರಧ್ವಜವು ಮೂರು ಬಣ್ಣಗಳನ್ನು ಹೊಂದಿದೆ ಮತ್ತು ಅವುಗಳೆಂದರೆ ಕೇಸರಿ, ಬಿಳಿ, ಹಸಿರು ಮತ್ತು ಮಧ್ಯದಲ್ಲಿ ನೀಲಿ ಬಣ್ಣದ ಅಶೋಕ ಚಕ್ರವನ್ನು ಹೊಂದಿದೆ. ನಾಲ್ಕು ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿಮೂರು ಹಾಕಿ ಆಟದಲ್ಲಿ ಹಸಿರು ಕಾರ್ಡ್, ಹಳದಿ ಕಾರ್ಡು ಮತ್ತು ಕೆಂಪು ಕಾರ್ಡ್ ಯಾವಾಗ ಬಳಸುತ್ತಾರೆ? ಉತ್ತರ ಒಂದು ಹಸಿರು ಕಾರ್ಡು ಆಟಗಾರರಿಗೆ ಎಚ್ಚರಿಕೆ ನೀಡಲು ಬಳಸುತ್ತಾರೆ. ಎರಡು ಹಳದಿ ಕಾರ್ಡು ಆಟಗಾರರಿಗೆ ಐದು ನಿಮಿಷ ತಾತ್ಕಾಲಿಕವಾಗಿ ಅಂಕಣದಿಂದ ಹೊರಗೆ ಉಚ್ಚಾಟಿಸುವಂತೆ ಶಿಕ್ಷೆ ವಿಧಿಸಲು ಬಳಸುತ್ತಾರೆ. ಮೂರು ಕೆಂಪು ಕಾರ್ಡು ಆಟಗಾರರನ್ನು ಬದಲಾವಣೆ ರಹಿತ ಪಂದ್ಯಾಟದಿಂದ ಉಚ್ಚಾಟಿಸಲು ಬಳಸುತ್ತಾರೆ.
ಹದಿನಾಲ್ಕು. ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸು ಅಂಶಗಳು ಯಾವುವು? ಉತ್ತರ: ದೈಹಿಕ ದಾರ್ಢ್ಯತೆಯ ಅಂಶಗಳು: ಒಂದು. ಕಷ್ಟ ಸಹಿಷ್ಣುತೆ. ಎರಡು. ಸ್ನಾಯುಗಳ ಬಲ. ಮೂರು. ಮೈಮಣಿತತೆ. ನಾಲ್ಕು. ದೇಹ ಸಂಯೋಜನೆ. ಐದು. ವೇಗ ಇತ್ಯಾದಿಗಳು. ಹದಿನೈದು. ಮಧ್ಯಮ ದೂರದ ಓಟವನ್ನು ಗುಂಪುಗಳಲ್ಲಿ ಓಡಿಸುತ್ತಾರೆ ಏಕೆ? ಉತ್ತರ: ಇಂತಹ ಸ್ಪರ್ಧೆಗಳಲ್ಲಿ ಸ್ಪರ್ಧಿಗಳ ಸಂಖ್ಯೆಯು ಓಣಿಗಳಿಗಿಂತ ಹೆಚ್ಚಾಗಿರುತ್ತದೆ. ಹಾಗೂ ಸ್ಪರ್ಧಿಗಳು ತಮ್ಮ ಓಣಿಯಲ್ಲಿಯೇ ಓಡುವ ನಿಯಮ ಅನ್ವಯವಾಗುವುದಿಲ್ಲ. ಗುಂಪಿನಲ್ಲಿ ಓಡಿಸುವ ಸ್ಪರ್ಧೆಗೆ ಟ್ರ್ಯಾಕ್ನಲ್ಲಿ ವಕ್ರ ಗೆರೆಯನ್ನು ಹಾಕಿರುತ್ತಾರೆ. ಆದ್ದರಿಂದ ಮಧ್ಯಮ ಮತ್ತು ದೂರದ ಓಟಗಳನ್ನು ಗುಂಪಿನಲ್ಲಿ ಓಡಿಸುತ್ತಾರೆ. ಹದಿನಾರು. ವಾಲಿಬಾಲ್ ಆಟದ ಎರಡು ನಿಯಮಗಳನ್ನು ತಿಳಿಸಿ. ಉತ್ತರ: ಒಂದು. ಪ್ರತಿಯೊಂದು ತಂಡದಲ್ಲಿ ಆರು ಜನ ಆಟಗಾರರೊಂದಿಗೆ ಆರು ಬದಲಿ ಆಟಗಾರರಿರುತ್ತಾರೆ. ಎರಡು. ಈ ಆಟವು ನಾಣ್ಯ ಚಿಮ್ಮುವಿಕೆಯ ಮುಖಾಂತರ ಯಾವ ತಂಡದವರು ಸರ್ವಿಸ್ನೊಂದಿಗೆ ಪಂದ್ಯವನ್ನು ಪ್ರಾರಂಭಿಸಬೇಕೆಂದು ನಿರ್ಣಯಿಸಲಾಗುತ್ತದೆ. ಮೂರು. ಆಚೆಯಿಂದ ಈಚೆಗೆ ಮತ್ತು ಈಚೆಯಿಂದ ಆಚೆಗೆ ಚೆಂಡೇಟುಗಳ ಸರಣಿಯು ಅಂಕಣದ ಗಡಿಯ ಒಳಗೆ ಬೀಳುವ ತನಕ ಅಥವಾ ಆಟಗಾರರು ತಪ್ಪನ್ನು ಮಾಡುವ ತನಕ ಮುಂದುವರಿಯುತ್ತಾ ಹೋಗುತ್ತದೆ. ಇದನ್ನು ರ್ಯಾಲಿ ಎನ್ನುತ್ತಾರೆ. ಐದು. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿನೇಳು. ದೀರ್ಘಕಾಲಿಕ ಆರೋಗ್ಯದ ಲಾಭಗಳು ದೈಹಿಕ ಶಿಕ್ಷಣದಿಂದ ಹೇಗೆ ಒದಗುತ್ತದೆ? ಉತ್ತರ: ಒಂದು. ಶರೀರದಲ್ಲಿ ಸಮ ಪ್ರಮಾಣದ ಬೊಜ್ಜನ್ನು ಕಾಯ್ದುಕೊಳ್ಳುವುದರೊಂದಿಗೆ ಸ್ಥೂಲಕಾಯ ಹೊಂದದಂತೆ ನೋಡಿಕೊಳ್ಳುವುದು. ಎರಡು. ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡುವುದು. ಮೂರು. ಅಧಿಕ ಕೊಲೆಸ್ಟ್ರಾಲ್ನು ತಡೆಗಟ್ಟುವುದು. ನಾಲ್ಕು. ಸಕ್ಕರೆ ಕಾಯಿಲೆ ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳನ್ನು ದೂರವಿಡಲು ನಿಯಮಿತ ದೈಹಿಕ ಶಿಕ್ಷಣ ಸಹಕಾರಿಯಾಗುತ್ತದೆ. ಹದಿನೆಂಟು. ಹಾಕಿ ಆಟದಲ್ಲಿ ಗೋಲ ಕೀಪರನ ರಕ್ಷಣೆಗೆ ಅಗತ್ಯವಿರುವ ಸಲಕರಣೆಗಳನ್ನು ಪಟ್ಟಿ ಮಾಡಿ. ಉತ್ತರ: ಗೋಲುಕೀಪರ್ನ ರಕ್ಷಣೆಗೆ ಅಗತ್ಯವಿರುವ ಸಲಕರಣೆಗಳು: ತಲೆಯ ರಕ್ಷಣೆಗೆ ಶಿರಸ್ತ್ರಾಣ, ಕಾಲುಗಳಿಗೆ ರಕ್ಷಣಾ ಕವಚ ಹಾಗೂ ಚೆಂಡನ್ನು ಒದೆಯಲು ಕಿಕ್ಕಸ್, ಎದೆ ಕವಚ, ಕೈ ಕವಚ, ತೊಡೆಸಂದಿ ಕವಚ, ತೋಳು ಕವಚ ಮುಂತಾದವುಗಳನ್ನು ಧರಿಸಬೇಕಾಗುತ್ತದೆ. ಹಾಗೂ ಹಾಕಿ ಸ್ಟಿಕ್ನು ಹೊಂದಿರಬೇಕಾಗುತ್ತದೆ. ಆರು. ಅಂಕಣ ರಚನೆ. ಹತ್ತೊಂಬತ್ತು. ವಾಲಿಬಾಲ್ ಅಂಕಣದ ಅಂದವಾದ ಚಿತ್ರವನ್ನು ಬರೆದು ಅಳತೆ ಮತ್ತು ಭಾಗಗಳನ್ನು ಗುರುತಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.